ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ M D angel ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಮಸಾಲೆ ಅವಲಕ್ಕಿ ಹೇಗೆ ಮಾಡೋದು ಅಂತ ನೋಡೋಣ. ಥೇಟ್ ರೆಸ್ಟೋರೆಂಟ್ ಟೈಪ್ ಇರುತ್ತೆ, ಅದಕ್ಕಿಂತನೂ ಚೆನ್ನಾಗಿ ರುಚಿ ಇರುತ್ತೆ. ಟ್ರೈ ಮಾಡಿ ಒಂದ್ಸರಿ. ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ.
This dude should also be pretty easy. I'm pretty sure this is the longest I saw you grinding the turtle.
ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. Friends, ಇವಾಗ ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಒಂದು ಸ್ಪೂನ್ ಸಾಸಿವೆ ಹಾಕಬೇಕು.
Okay, so the next move is just a giant A O E. This move is honestly kind of insane.
ಹಾಗೆ ಸಣ್ಣದಾಗಿ ಕಟ್ ಮಾಡಿರುವಂಥ ಹಸಿಮೆಣಸು ಹಾಕಬೇಕು ಒಂದು ನಾಲ್ಕೈದು.
Let's go, I can go to the next island.
ನಂತರ ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ತಗೊಳ್ಬೇಕು.
For like a hundred levels, so hopefully I actually get something good.
ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು.
Come on.
ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
Really nice fruit to have. It also has the fastest used to
ಚೆನ್ನಾಗಿ ಫ್ರೈ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದು ಟೊಮೆಟೊ ತಗೊಳ್ಬೇಕು.
because it's an elemental with an energy mechanics.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
But this is gonna make grinding so easy. Okay,
ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಒಂದು ಸರಿ ಟ್ರೈ ಮಾಡಿ.
Ice V is literally just Icy T, but
ಇವಾಗ ಫ್ರೈ ಮಾಡ್ಕೊಳ್ಳೋಣ. ನಂತರ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ.
so fast because of how fast I can kill these guys with right clicks. I'm on the quest for the fish manual. This dude should be really easy to kill. I do like crazy damage.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಹಾಕಬೇಕು.
I can summon fish and get like crazy damage. And he's dead. That was so easy.
ನಂತರ ಇವಾಗ ತೊಳೆದಿಟ್ಟಿರುವಂಥ ಅವಲಕ್ಕಿನ medium ಸೈಜಿಂದ ಅವಲಕ್ಕಿ ತೊಗೊಳ್ಬೇಕು.
It's gonna be sad to hear because light is so level six
ಅದನ್ನು ಈ ಥರ ತೊಳೆದು ಇಟ್ಕೊಂಡಿರಬೇಕು ಸೈಡ್ಗೆ.
five levels.
ಇವಾಗ ಒಗ್ಗರಣೆಯಲ್ಲಿ ಹಾಕಿ ಚೆನ್ನಾಗಿ ಕಲಿಸ್ಬೇಕು ಇದನ್ನು.
Oh my gosh, I was fully expecting to get something like string.
ನೋಡಿ, ಈ ಥರ ಕಲಿಸ್ಬೇಕು.
It'll probably be
ಹಾಗೆ ಪುಟಾಣಿ ಹಿಟ್ಟನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ ನಾವು.
when my max level
ಪುಟಾಣಿ ಹಿಟ್ಟು ಹಾಕೋದ್ರಿಂದ ರುಚಿ ಹೆಚ್ಚಾಗುತ್ತೆ. ಅವಲಕ್ಕಿ ಮಂಡಕ್ಕಿ ಈ ಥರ ಮಾಡ್ಕೊಳ್ಳುವಾಗ ಇದನ್ನು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಹಾಗೆ ಇದು ಇವಾಗ ರೆಡಿಯಾಗಿದೆ. ಸಂಜೆ ಹೊತ್ತು ಹಾಗೆ ಬೆಳಗ್ಗೆ ತಿಂಡಿಗೂ ಕೂಡ ತುಂಬ ಚೆನ್ನಾಗಾಗುತ್ತೆ ಇದು. ಫ್ರೆಂಡ್ಸ್ ನೋಡಿ, ಇವಾಗ ಇದು ರೆಡಿಯಾಗಿದೆ. ಈಗ ಸರ್ವ್ ಮಾಡೋಣ. ಈಗ ನೋಡಿ, ಇದನ್ನು ಹಸಿ ಈರುಳ್ಳಿ ಮತ್ತು ಹಸಿ ಟೊಮೆಟೊ, ಕೊತ್ತಂಬರಿ ಸೊಪ್ಪು ಆಮೇಲೆ ಮಿಕ್ಸ್ಚರ್ ಅದ್ರ ಮೇಲೆ ಹಾಕ್ಕೊಂಡು ತಿನ್ನೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಥೇಟ್ ರೆಸ್ಟೋರೆಂಟ್ ಟೈಪೇ ಬರುತ್ತೆ ಅದು, ರುಚಿ ಕೂಡ ಹಾಗೆ ನೋಡೋಕ್ಕೂ ಹಾಗೆ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬ thanks, ಧನ್ಯವಾದಗಳು.